ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನಗಳ ಬಗ್ಗೆ ಮಾಹಿತಿಗಳನ್ನ ನಾವು ಪಡ್ಕೊಳ್ತಾ ಹೋಗ್ತಿದ್ವಿ. ಇವತ್ತು ಕೂಡ ಕಾಲಜ್ಞಾನ, ಹಲವಾರು ಕಾಲಜ್ಞಾನ ಮಾಹಿತಿಗಳ ಬಗ್ಗೆ ನಾವು ವಿಚಾರಗಳನ್ನ ಮಾತಾಡ್ತಾ ಹೋಗ್ತಾ ಇರೋಣ. ಗುರುದೇವಣ್ಣ ನಮಸ್ಕಾರ.
ನಮಸ್ತೆ.
ಎಲ್ರಿಗೂ ತಮಗೂ ಕೂಡ ಮತ್ತೊಂದ್ಸಲಿ ನಮಸ್ಕಾರವನ್ನ ಮಾಡ್ತಾ ಇವತ್ತಿನ ಪ್ರಶ್ನೆಗಳನ್ನ ನಾವು ಕೇಳೋದಕ್ಕೆ ಮುಂದಾಗ್ತೀವಿ. ಗುರುದೇವಣ್ಣ, ಇವತ್ತು ನಮ್ಗೆ ಇನ್ನೊಂದು ಕೂಡ ನಮ್ಮನ್ನು ಕೂಡ ಪ್ರಶ್ನೆ ಮಾಡಿರ್ತಕ್ಕಂಥದ್ದು, ನಾವು ಕೂಡ ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಉಂಟಿದು. ನಮ್ಮಗಳ ಮುಂದೆ ಒಂದು ಪ್ರಶ್ನೆಯನ್ನ ನಾವು ಕಾಲಜ್ಞಾನ ವಿಚಾರದಲ್ಲಿ ನಾವು ಪ್ರಶ್ನೆಯನ್ನ ಮಾಡೋದಕ್ಕೆ ಮುಂದಾಗ್ತೀವಿ. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಅವರು ಒಬ್ಬರೇನ ಭವಿಷ್ಯ ನುಡಿದಿರ್ತಕ್ಕಂಥದ್ದು, ಕಾಲಜ್ಞಾನ ಭವಿಷ್ಯ ನುಡಿದಿರ್ತಕ್ಕಂಥದ್ದು. ಯಾಕಂದ್ರೆ ಇತ್ತೀಚೆಗೆ ಅದೇ ಒಂದು ದೊಡ್ಡದಾಗಿ ಸದ್ದು ಮಾಡ್ತಿದೆ. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರ ವಿಚಾರದಲ್ಲಿ ಅವರೇ ಕಾಲಜ್ಞಾನ ನೋಡಿರ್ತಕ್ಕಂಥದ್ದು, ಒಂದು ದೊಡ್ಡದಾಗಿ ಹೆಸರು ಮಾಡಿರ್ತಕ್ಕಂಥದ್ದು ಕಾಲಜ್ಞಾನಿಗಳು. ತುಂಬಾ ಕಾಲಜ್ಞಾನ ಅಂತಕ್ಕಂಥದ್ದು ಅವ್ರದೇ, ಕಾಲಜ್ಞಾನಿಗಳು ಹಳಬರು ಅಂದ್ರೆ ಅವರೇ ಅಂತಕ್ಕಂಥ ಕೆಲವೊಂದು ಮಾತುಗಳು ನಮ್ಗೆ ಕಿವಿಗೆ ಕೇಳಿ ಬರ್ತಿದೆ. ಇನ್ಯಾರು ಬೇರೆ ಯಾರು ಇಲ್ವಾ ಕಾಲಜ್ಞಾನಿಗಳು, ಅವರೇನಾ ಅಂತಕ್ಕಂಥ ಪ್ರಶ್ನೆಗಳು ಕೂಡ ನಮ್ಗಳಿಗೆ ಕೇಳ್ತಾ ಬರ್ತಿದ್ದಾರೆ. ಆ ಪ್ರಶ್ನೆಗೆ ತಮ್ಮಗಳಿಂದ ಏನ್ ಉತ್ತರ ಬಯಸ್ತೀರಾ, ಏನ್ ಉತ್ತರ ಕೊಡೋದಕ್ಕೆ ಬಯಸ್ತೀರಾ?
ಕಾಲಜ್ಞಾನದ ವಿಚಾರದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಹೇಳಿದ ಕಾಲಜ್ಞಾನದ ಬಗ್ಗೆ ಗಮನ ಇಟ್ಟು ಆ ಆಸುಪಾಸಲ್ಲೇ ಸುತ್ತಾಡ್ಕೊಂಡಿದ್ದು ಅಲ್ಲೇ ಉಳಿದಿರೋರ್ಗೆ ಇವರು ಬಿಟ್ರೆ ಇನ್ಯಾರೂ ಇಲ್ಲ ಅನ್ನೋಷ್ಟು ಆಗ್ತಕ್ಕಂಥದ್ದು, ಮನಸ್ಸಿಗೆ ಬರ್ತಕ್ಕಂಥದ್ದು ಸಹಜ. ಆದರೆ ಕಾಲಜ್ಞಾನದ ಒಂದು ಚಿಂತನೆಗಳನ್ನ ನಮ್ಮ ಮೈಗೆ ಅಂಟಿಸಿದಂತ ಮಹಾನ್ ದಾರ್ಶನಿಕರಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ನಮಗೆ ಹತ್ತಿರದವರು.
ಹತ್ತಿರದವರು.
ಈ ಮಣ್ಣಿನ ಸೊಗಡಿನ ಮಕ್ಕಳು ಅವರೆಲ್ಲ, ಈ ಮಣ್ಣಿನ ಸೊಗಡಿನ ಮಕ್ಕಳು ಅವರು. ನಮ್ಮ ಇಲ್ಲಿ ನಮ್ಮ ಆಜುಬಾಜು ರಾಜ್ಯದಲ್ಲಿ ಹುಟ್ಟಿ ಬೆಳೆದಂತ ವ್ಯಕ್ತಿಗಳಾಗಿದ್ದು ಕಾಲಜ್ಞಾನದ ಪ್ರಭಾವವನ್ನ ನಮ್ಮ ಮೇಲೆ ಬೀರಿದ್ರು. ಅಲ್ಲಿಗೆ ಜನ ಏನ್ ಅನ್ಕೊಂಡ್ರು, ನಾನು ಬಾವಿಲಿದ್ದೀನಿ, ಬಾವಿನೇ ಸಮುದ್ರ, ಬಾವಿನೇ ಸಾಗರ, ಬಾವಿನೇ ನದಿ ಅನ್ಕೊಂಡು ಅಲ್ಲೇ ಇದ್ದು ಬಿಟ್ರೆ ಅದಷ್ಟೇ, ಬಾವಿನೇ ಅವ್ರಿಗೆ ಅದನ್ನ ಕೂಪಮಂಡೂಕ ಅಂತ ಕರೀತಾರೆ.
ಅದಷ್ಟೇ.
ಅದು ಬಿಟ್ಟರು ಹೊರಗಡೆಗೆ ಬಂದ್ರೆ ಕುಂಟೆ ಯಾವ್ದು, ಕೆರೆ ಯಾವ್ದು, ನದಿ ಯಾವ್ದು, ಸಾಗರ ಯಾವ್ದು, ಸರೋವರ ಯಾವ್ದು ಎಲ್ಲ ಗೊತ್ತಾಗತ್ತೆ. ಹಂಗ ಬಂದು ನೋಡಿದಾಗೇನೆ ಎಲ್ರಿಗೂ ಅರ್ಥ ಆಗಿರ್ತಕ್ಕಂಥದ್ದು ಯಾರ್ಯಾರು ಕಾಲಜ್ಞಾನಗಳು ಬರೆದಿದ್ದಾರೆ, ಅದರಲ್ಲಿ ಕಾಲಜ್ಞಾನ ಬರೆದಿರ್ತಕ್ಕಂಥದ್ರಲ್ಲಿ 100% ಕರಾರುವಕ್ಕಾಗಿ ಯಾರ್ಯಾರು ಹೇಳಿದ್ದಾರೆ ಅಂತ ತಗೊಂಡು ಬಂದಾಗ ನಮಗೆ ಮೊದಲು ನಮಗೆ ಮನಸ್ಸಿಗೆ ತಟ್ಟತಕ್ಕಂಥದ್ದು ಇಲ್ಲಿ ನೋಡ್ಕೊಂಡು ಬಂದಂತ ಬ್ರಹ್ಮೇಂದ್ರ ಸ್ವಾಮಿಗಳು ನಮಗೆ ಪ್ರಧಾನರಾಗ್ತಾರೆ.
ಪ್ರಧಾನರಾಗ್ತಾರೆ.
ಬೇರೆಯವರೆಲ್ಲ ಹೇಳಿರ್ಬೋದು, ಅವರವರ ಲೆಕ್ಕಾಚಾರದಲ್ಲಿ ಅವರವರ ದೇಶಗಳ ಮಟ್ಟಿಗೆ ಅವ್ರಿಗೆ ಇರ್ಬೋದು ಅವರು. ಬಟ್ ಅದನ್ನ ನಾನು ಅಧ್ಯಯನ ಮಾಡಿದಾಗ ಕರೆಕ್ಟ್ ಆಗಿದೆ ಕಾಲಜ್ಞಾನ. 4 + 4, 4 + 4 8.
8.
ಜಪಾನ್ಗೆ ಹೋದ್ರು 8, ಅಮೆರಿಕಾಗೆ ಹೋದ್ರು 8, ಬ್ರಿಟನ್ಗೆ ಹೋದ್ರು 8.
8.
4 4 ಎಲ್ಲಿಗೋದ್ರು ಹೆಂಗ್ ಎಂಟಾಗುತ್ತೋ ಕಾಲಜ್ಞಾನ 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 ಯಾರೆಲ್ಲಿ ಬರ್ಕೊಂಡು ಹೋದ್ರು ಒಂದೇ ಆಗ್ಲೇಬೇಕು.
8.
ಅದು 4 4 ಎಂಟಾದಂಗೆ ಆಗ್ಬೇಕು. ಆ ಕಾಲಜ್ಞಾನದಲ್ಲಿ ಏನ್ ಹೇಳಿದಾರೋ ಹಾಗೇ ನಡಿಬೇಕು, ಅದು ಕಾಲಜ್ಞಾನ.
ಅದಕ್ಕೆ ಬ್ರಹ್ಮೇಂದ್ರ ಸ್ವಾಮಿಗಳು ಏನ್ ಹೇಳ್ತಾರೆ? ನಂದನ ಆನಂದಕ್ಕೂ ಮಧ್ಯನೇ ಉದ್ಭವಿಂತನು. ಕಾಲಜ್ಞಾನದಲ್ಲಿ ಹೇಳಿರೋ ಮಾತು. ನಂದನ ಆನಂದ ಮಧ್ಯದಲ್ಲಿ ನಾನು ಹುಟ್ಟುತ್ತೀನಿ. 2012 ನಂದನ, 2034 ಆನಂದ, ಬರ 34ಕ್ಕೆ. ಹಾಗೇನೆ ಶರಣರ ಕಾಲಜ್ಞಾನದಲ್ಲೂ ಅವರು ಬರೆದಿದ್ದಾರೆ, ಈ ಭೂಮಂಡಲದ ಮೇಲೆ ಉತ್ಪಾತಗಳು ಭಯಂಕರವಾಗಿ ನಡೆದು ಹೋಗ್ತದೆ, ನಂದನ ಆನಂದದ ಮಧ್ಯೆ ಅಂತಾನೆ ಬರೆದಿದ್ದಾರೆ ಶರಣರು. ಅಲ್ಲಿಗೆ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನ, ಶರಣರ ಕಾಲಜ್ಞಾನ ಒಂದಾಯ್ತು ಇಲ್ವೋ?
ಒಂದಾಯ್ತು.
ಸೊ 4 + 4 8 ತಾನೆ. ಯಾರಿಗೆ ಹೇಳಿದ್ರು ಕಾಲಜ್ಞಾನದಲ್ಲಿ ಅದು ಕರೆಕ್ಟೇ. ಇದು ಒಂದೇ ಅಲ್ಲ, ಮಂಟೆ ಸ್ವಾಮಿಗಳ ಪರಂಪರೆ, ಸಿದ್ದಪ್ಪಾಜಿಯ ಕಾಲಜ್ಞಾನ, ಕೊಲೆಗಾಲ ಬಸವಣ್ಣವರ ಕಾಲಜ್ಞಾನ, ಇವರು ಎಲ್ಲಾ ಕಾಲಜ್ಞಾನಗಳು ನೀವು ತಗೊಂಡ್ಬಿಟ್ರೆ ಗೂಢಾರ್ಥಗಳಲ್ಲಿ ಅದು ಇದ್ರೂ ಕೂಡ ಸಮಯವನ್ನ ಒಂದೇ ಸೂಚಿಸುತ್ತೆ.
ಸೂಚಿಸುತ್ತೆ.
ಇದಕ್ಕೆ ವೀಕ್ಷಕರಲ್ಲಿ ಅನುಮಾನ ಬೇಡ. ಕಾಲಜ್ಞಾನವನ್ನ ಅಧ್ಯಯನ ಮಾಡಿದ್ರೆ ಕಾಲಜ್ಞಾನದಲ್ಲಿ ಹೇಳಿರೋ ವಚನಗಳಿಗೆ ಪೂರಕವಾಗಿ ನನ್ನ ಸುತ್ತು ಏನು ಘಟನೆಗಳು ನಡೀತಾ ಇದೆ ಅಂತ ಯಾರು ಕಣ್ಣು ಬಿಟ್ಟು ನೋಡ್ತಾರೋ ಅವ್ರಿಗೆ ಕಾಲಜ್ಞಾನ ಅರ್ಥ ಆಗುತ್ತೆ.
ಅರ್ಥ ಆಗುತ್ತೆ.
ಕಾಲಜ್ಞಾನ ಅರ್ಥ ಆಗುತ್ತೆ.
ಹಾಗಿದ್ರೆ ಕಾಲಜ್ಞಾನಿ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನಕ್ಕೂ ಅಥವಾ ನಮ್ಮ ಕೈವಾರ ತಾತ ಕಾಲಜ್ಞಾನ, ಇನ್ನಿತರೆ ಹಲವಾರು ಜ್ಞಾನಿಗಳು ಕಾಲಜ್ಞಾನಿಗಳಿರ್ತಕ್ಕಂಥದ್ದು ಏನಾದ್ರೂ ವ್ಯತ್ಯಾಸಗಳು ಕಂಡು ಬರ್ತಾ? ಈಗ ಒಂದು ಇವರು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಪ್ರಕೃತಿಯಲ್ಲಿ ಆಗು ಹೋಗುಗಳು, ಮನುಷ್ಯನ ಏನು ಕಲಿಯುಗದಲ್ಲಿ ಈ ರೀತಿ ಘಟನೆಗಳನ್ನ ನೀಡ್ತಕ್ಕಂಥದ್ದೆಲ್ಲ ಭವಿಷ್ಯವಾಣಿಯನ್ನ ನುಡಿದಿಟ್ಟು ಹೋಗಿರ್ತಕ್ಕಂಥದ್ದು. ಈ ಮತ್ತೆ ಇನ್ನಿತರೆ ಕಾಲಜ್ಞಾನಿಗಳು ಅಂತಕ್ಕಂಥವ್ರು ಯಾರಿದ್ದಾರೋ ಅಥವಾ ಏನು ಬರ್ದಿದ್ದಾರೋ ಅವರೆಲ್ಲ ಇದೇ ರೀತಿ ಬರ್ದಿರ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಏನಾದ್ರೂ ವಿಚಾರಗಳನ್ನ ತಿಳಿಸಿರ್ತಕ್ಕಂಥ ಘಟನೆಗಳು ಇದೆಯಾ?
ಇಲ್ಲ, ಇದೇ ಬೇರೆ ವ್ಯತ್ಯಾಸಗಳೇನೂ ಇಲ್ಲ. ಬಹಳಷ್ಟು ವಿಚಿತ್ರ ವಿಚಿತ್ರವಾದ ಘಟನೆಗಳು. ಪ್ರಕೃತಿಯಲ್ಲಿ ಸಹಜವಾಗಿ ಏನಾಗಬೇಕೋ ಆ ಪ್ರಕೃತಿ ಸಹಜ ಕ್ರಿಯೆಗಳು ಅಸಹಜ ಕ್ರಿಯೆಗಳಾಗಿ ಮಾರ್ಪಾಟಾಗ್ತವೆ ಅಂತ ಅವ್ರು ಏನ್ ಹೇಳಿದಾರೋ ಪ್ರತಿಯೊಬ್ಬರ ಕಾಲಜ್ಞಾನದಲ್ಲೂ ಇದು ಬರುತ್ತೆ.
ಇದು ಬರುತ್ತೆ.
ಇಡೀ ವಿಶ್ವ ನಂಬಕ್ಕೆ ಅಸಾಧ್ಯವಾದ, ನಂಬಲಿಕ್ಕೆ ಅಸಾಧ್ಯವಾದ ದುರ್ಘಟನೆಗಳು ಸಂಭವಿಸ್ತವೆ, ಅತ್ಯಾಚಾರ ಅನಾಚಾರಗಳು ಜಾಸ್ತಿ ಆಗೋಗ್ತವೆ ಅಂತಕ್ಕಂಥದನ್ನ ಎಲ್ಲಾ ಕಾಲಜ್ಞಾನದಲ್ಲೂ ಕರೆಕ್ಟಾಗಿ ಬರ್ದಿದ್ದಾರೆ. ಅದು ಮಂಟೇಸ್ವಾಮಿಗಳ ಪರಂಪರೆಯಲ್ಲೂ ಕೂಡ ಎಷ್ಟು ಕರೆಕ್ಟಾಗಿ ಬರ್ದಿದ್ದಾರೆ ಅಂತಂದ್ರೆ ಪರಮಾಶ್ಚರ್ಯ ಆಗುತ್ತೆ. ಮಂಟೇಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ನಾನು ಮಾತಾಡಿದಾಗ ಆ ಕಡೆ ಉತ್ತರ ಕರ್ನಾಟಕದ ಭಾಗದ ಜನಗಳು ಅದೆಷ್ಟು ಜನ ಅದ್ಭುತವಾಗಿ ಮೂಡಿ ಬಂತು ಕಾಲಜ್ಞಾನ, ಬಹಳ ಚೆನ್ನಾಗಿ ಬಂತು ಅಂತಕ್ಕಂಥ. ಸೊ ಅದು ಬರೀ ಮಂಟೇಸ್ವಾಮಿಗಳ ಪರಂಪರೆಯಲ್ಲಿ ಹೇಳಿದ್ದಲ್ಲ, ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ಬಿಟ್ಟಿದ್ದಾರೆ ಅದನ್ನ.
ಹಾಗಿದ್ರೆ ನಿಮ್ಮ ಕಾಲಜ್ಞಾನ ಪ್ರಕಾರ ಕಾಲಜ್ಞಾನಿಗಳೆಲ್ಲ ಒಂದೇ ಅಂತ ಹೇಳೋದಕ್ಕೆ ಅದ್ಭುತವಾಗಿರ್ತಕ್ಕಂಥ ಉತ್ತರ ಇದು.
ಒಂದೇ ಒಂದೇನೆ ಒಂದೇ ಒಂದು ಜೊತೆಗೆ ಈಗ ಬಾಯಾರ್ತು, ನೀರು ಕುಡಿದ್ವಿ, ಲೋಟದಲ್ಲಿ ನೀರು ಕುಡಿದ್ವಿ.
ಕುಡಿದ್ವಿ.
ಕನ್ನಡದಲ್ಲಿ ನಾವು ಏನ್ ತಂದ್ಕೊಡು ಅಂತೀವಿ?
ನೀರ್ ತಂದ್ಕೊಡು ಅಂತ ಹೇಳಿ.
ತೆಲುಗಿನಲ್ಲಿ ಏನ್ ಕೇಳ್ತಾರೆ?
ನೀಳ್ ತಾಯವಪ್ಪ, ನೀಳ್ ತೀಸ್ಕೊರಪ್ಪ ಅಂತ.
ನೀಳ್ ತೀಸ್ಕೊರಪ್ಪ ಅಂತ. ತಮಿಳಲ್ಲಿ ತಣ್ಣಿ ಕೊಂಡುವ, ತಗೊಂಡ್ ಬಾ, please give me the water ಇಂಗ್ಲೀಷಲ್ಲಿ ಕೇಳ್ತಾನೆ.
ತಣ್ಣಿ ತಣ್ಣಿ ಎತ್ತಿಟ್ಟು ಬಾ ಅಂತ. English.
ಪಾನಿ ಲಾವ್, ವಸ್ತು ಒಂದೇ.
ಹಿಂದಿ.
ವಸ್ತು ಒಂದೇ.
ವಸ್ತು ಒಂದೇ, ಹೆಸರುಗಳು ಬೇರೆ. ಇದೇ ತರ ವೀರಭೋಗ ವಸಂತರಾಯರು ಕಲ್ಕಿ ಒಂದು ಕುಳಿಯ ಬಿಳಿಯ ಕುದುರೆಯ ಮೇಲೆ ಬಿಳಿಯ ವಸ್ತ್ರಧಾರಿಯಾಗಿ ಒಬ್ಬ ಮಹಾನ್ ಶಕ್ತಿ ಕೃಷ್ಣ ಪರಮಾತ್ಮ ಬರ್ತಾನೆ. ಇವೆಲ್ಲರೂ ಕರೆಯೋದು ಒಂದೊಂದು ಹೆಸರಲ್ಲಿ ಬಿಟ್ರೆ ಬರ್ತಕ್ಕಂಥ ಅವತಾರ ಒಂದೇ, ಅದು ಕಲ್ಕಿ ಅವತಾರ, ಅದು ವೀರಭೋಗ ವಸಂತರಾಯರು.
ಒಂದೇ.
ಒಂದೇ.
ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನ ಕೊಟ್ಟಿದ್ದೀರಿ ಗುರುದೇವಣ್ಣ. ತಮಗಳಿಗೂ ನಮಸ್ಕಾರ ಮಾಡ್ತಾ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಕಾಲಜ್ಞಾನ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಹೋಗ್ತಾ ಇರುತ್ತೆ. ನಮ್ಮ ಪ್ರಶ್ನೆಗೆ ಎಷ್ಟು ದೊಡ್ಡ ಪ್ರಶ್ನೆಗೆ ಎಷ್ಟು ಚಿಕ್ಕದಾಗಿ ಸರಾಗವಾಗಿ ನಮ್ಗೆ ಹೇಳಿದ್ರು ಅನ್ನಕ್ಕಂಥದ್ದನ್ನ ಇವತ್ತು ತಾವುಗಳು ಅರ್ಥಕೊಂಬೋದು. ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಮುಂದಿನ ಸಂಚಿಕೆಗಳಲ್ಲಿ ಶ್ರೀ ಕಾಲಜ್ಞಾನಿಗಳಾಗಿರ್ತಕ್ಕಂಥವ್ರು ಕಾಲಜ್ಞಾನಿಗಳು ಏನೇನು ತಿಳಿಸಿದ್ದಾರೆ, ಅದು ಸಾಕ್ಷಿಗಳು ಏನೇನು ತೋರಿಸಿದ್ದಾರೆ ಅಂತ ಕಾರ್ಯಕ್ರಮದಲ್ಲಿ ಮುಂದುವರಿತಾ ಹೋಗೋಣ. ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.